ಘೋಷಣೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಮೊನ್ನೆ ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಎಕರೆಗೆ 25,000 ಪರಿಹಾರ ಘೋಷಣೆ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆ ಮತ್ತು ಪಕ್ಷದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಿ ರೈತರು, ಸುಮಾರು ರೈತರು ಸಾವಿಗೀಡಾಗಿದ್ದಾರೆ, ದನಕರುಗಳು ಸತ್ತಿದೆ, ಇವತ್ತು ಮನೆಯಲ್ಲಿ ನೀರು ನುಗ್ಗಿ ದವಸ ಧಾನ್ಯಗಳೆಲ್ಲ ಹಾಳಾಗಿದೆ. ಅವರಿಗೆ ಎಲ್ಲರಿಗೆ ಬೆಳೆ ನಷ್ಟ ಪರಿಹಾರ ಮತ್ತು ಮನೆ ಕಟ್ಕೊಡ್ಬೇಕಂತೇಳಿ, ಮತ್ತು ಯಾರು ಯಾವ ಹಳ್ಳಿನಲ್ಲಿ ನೀರು ಮುಳುಗಿದೆ ಆ ಹಳ್ಳಿಗಳನ್ನು ಸ್ಥಳಾಂತರಗೊಳಿಸ್ಬೇಕಂತೇಳಿ ಹಲವಾರು ಡಿಮ್ಯಾಂಡ್ಗಳನ್ನು ಇಟ್ಟುತ್ತಾ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಒಂದು ವೇಳೆ ನೀವು ಎಕರೆಗೆ 25,000 ರೂಪಾಯಿ ಕೊಡಲಿಲ್ಲ ಅಂತಂದರೆ ನಾವು ಉನ್ನತವಾದ ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತೆ. ಈ ದಿಸೆಯಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಆಗ್ರಹಿಸ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತು ರೈತರ ಪರಿಸ್ಥಿತಿ ಬೆಳೆ ನಷ್ಟದಿಂದ ಇವತ್ತು ಮುಂಗಾರು ಬೆಳೆ ನಷ್ಟ ಆಗಿದೆ. ಹೆಸರು, ಉದ್ದು, ಸೋಯಾಬೀನ್ ಎಲ್ಲ ಕೂಡ ಹಾಳಾಗಿದೆ, ತೊಗರಿ ಕೂಡ ಹಾಳಾಗಿದೆ. ಎರಡೆರಡು ಸಾರಿ ಬಿತ್ತಿದ್ದಾರೆ. ಇವತ್ತು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಸರ್ಕಾರವೇ ಹೊಣೆ ಆಗುತ್ತೆ. ಆದ್ರಿಂದ ಸರ್ಕಾರಗಳು ಎಚ್ಚೆತ್ತು ರೈತರ ಭವಿಷ್ಯವನ್ನ ನಿರ್ಮಿಸಬೇಕು. ಇವತ್ತು ಕಾಂಗ್ರೆಸ್ ಬಿಜೆಪಿ ಒಳಜಗಳದಿಂದ, ಆ ಒಂದು ಒಳಜಗಳದಿಂದ ರೈತರಿಗೆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಒಗ್ಗಟ್ಟಾಗಿ ನಾವು ರೈತರೆಲ್ಲ ಹೋರಾಟ ಮಾಡೋದು ಬಹಳ ಅವಶ್ಯಕತೆ ಇದೆ ಅಂತೇಳಿ ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ. ಗಣಪತರಾವ್ ಕೆ ಮಾನೆ, AIKKMS ಜಿಲ್ಲಾಧ್ಯಕ್ಷ.